ನಿನ್ನೆ ಡ್ರಗ್ಸ್ ವಿಚಾರವಾಗಿ ಸಭೆ ಆಗಿದೆ, ನಿಮ್ಮ ನೇತೃತ್ವದಲ್ಲಿ ಸಮಿತಿ ಆಗಿದೆ ಸರ್.
ನೋಡಿ, ಏನಾಗಿದೆ ಅಂತ ಹೇಳಿದರೆ, ನಾವು ನಮ್ಮ ಸರ್ಕಾರ ಬಂದ ಶುರುವಿನಿಂದನೂ ಕೂಡ ಈ ಡ್ರಗ್ಸ್ ಮಾಫಿಯಾ ಬಗ್ಗೆ ಹಿಂದೆನೂ ಕೂಡ 2013-18ರಲ್ಲಿ ಕೂಡ ಮಾಡಿದ್ದೇವೆ. ಪಂಜಾಬ್ನಲ್ಲಿ ತುಂಬ ಜಾಸ್ತಿ ಡ್ರಗ್ಸ್ ಹಾವಳಿ ಆಯಿತು ಅಂತೇಳಿ ನಮ್ಮ ರಾಜ್ಯದಲ್ಲಿ ಆ ರೀತಿ ಆಗಬಾರ್ದು ಅಂತ ಅವಾಗಲಿಂದನೂ ನಾವು ಅದನ್ನು ಹತ್ತಿಕ್ಕೋದಕ್ಕೆ ಅನೇಕ ಸ್ಟೆಪ್ಸು ತೊಗೊಂಡಿದ್ದೇವೆ. ಈಗ ಕಳೆದ ಒಂದು ವರ್ಷದ ಒಂದೂವರೆ ವರ್ಷದಿಂದಲೂ ಕೂಡ ಒಂದು ವಾರನೇ ಡಿಕ್ಲೇರ್ ಮಾಡಿದ್ವಿ. ನೂರಾರು ಕೋಟಿ ರೂಪಾಯಿ ಡ್ರಗ್ಸನ್ನು ಕಾನ್ಫಿಸ್ಕೇಟ್ ಮಾಡಿ ಅವ್ರ ಮೇಲೆ ಯಾರ್ಯಾರು ಅವ್ರನ್ನ ಸಪ್ಲೈ ಮಾಡ್ತಾಯಿದ್ರು, ಪೆಡಲ್ ಮಾಡ್ತಾಯಿದ್ರು, ಅವ್ರನ್ನೆಲ್ಲ ಕೇಸ್ ಬುಕ್ ಮಾಡಿ ಸುಮಾರು 8,000ಕ್ಕೂ ಹೆಚ್ಚು ಜನರಿಗೆ ಕನ್ವಿಕ್ಷನ್ ಆಗಿದೆ ಕಳೆದ ಒಂದು ವರ್ಷ 4 ತಿಂಗಳಲ್ಲಿ. ಅದನ್ನೆಲ್ಲ ನಾವು ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ದೀವಿ. ಆದರೆ ಇತ್ತೀಚೆಗೆ ಅಲ್ಲಲ್ಲೇ ಕೆಲವು ಹಾಸ್ಟೆಲ್ಗಳಲ್ಲಿ ಮತ್ತು ಕಾಲೇಜ್ಗಳಲ್ಲಿ ನಡೀತಾ ಇದೆ ಇನ್ನೂ ಕೂಡ ಅಂಥೇಳಿ ಮಾಧ್ಯಮದಲ್ಲಿ ನೀವೇ ಪಬ್ಲಿಷ್ ಮಾಡಿದ್ರಿ. ಅದನ್ನು ನಾವು ಇನ್ನೂ ಹೆಚ್ಚು ಸೀರಿಯಸ್ ಆಗಿ ತೊಗೋಬೇಕು ಅಂತೇಳಿ ಮುಖ್ಯಮಂತ್ರಿಗಳೊಂದು ಸಭೆ ಕರೆದು ನಿನ್ನೆ ಒಂದು ಟಾಸ್ಕ್ ಫೋರ್ಸನ್ನು ಮಾಡಿದ್ದಾರೆ. ಅದು ಹೈ ಲೆವೆಲ್ ಟಾಸ್ಕ್ ಫೋರ್ಸು, ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ಆರೋಗ್ಯ ಸಚಿವರು, ಶಿಕ್ಷಣ ಸಚಿವರು ಮತ್ತು ಸೋಷಿಯಲ್ ವೆಲ್ಫೇರ್ ಸಮಾಜ ಕಲ್ಯಾಣ ಸಚಿವರು ಇವರನ್ನೆಲ್ಲ ಸೇರಿಸಿ ಸಚಿವರ ಹಂತದಲ್ಲಿ ಒಂದು ಹೈ ಪವರ್ ಕಮಿಟಿ ಇರಲಿ, ಅವರೇನೇನು ಮಾನಿಟ್ರ್ ಮಾಡಿ ಅವರಿಗೆ ಕ್ರಮ ತಗೋಬೇಕು ಅಂತೇಳಿ ಸೂಚನೆ ಮಾಡ್ತಾರೆ, ಅದನ್ನು ಮಾಡಲಿ ಅಂತ ಮಾಡಿದ್ದಾರೆ. ಅಂದರೆ ಇದರ ಅರ್ಥ ಸರ್ಕಾರ ಇದರ ಬಗ್ಗೆ ಭಾಳ ಗಂಭೀರವಾಗಿ ತಗೊಂಡಿದೆ ಅನ್ನೋದು ಇದರ ಅರ್ಥ ಅಷ್ಟೇ, ಬೇರೆ ಏನಿಲ್ಲ. Thank you.
Thank you sir.